ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ನಾವು ಈಗ ಹೋಗ್ತಾ ಇರುವುದು ಹಳೆಯ ಕಾಲದ ಒಂದು ಪೌರಾಣಿಕ ಸ್ಥಳಕ್ಕೆ. ಅದು ಯಾವುದು ಅಂದರೆ ಮೊದಲಘಟ್ಟ. ಮೊದಲಘಟ್ಟ ಆಂಜನೇಯ ಸ್ವಾಮಿ ಅಂತ ಎಲ್ಲರೂ ಕೇಳೇ ಇರ್ತೀರಾ. ಇಲ್ಲಿ ಈ ಒಂದು ಸ್ಥಳ ಇರುವುದು ಹೂವಿನ ಹಡಗಲಿ ತಾಲೂಕು, ಬಳ್ಳಾರಿ ಜಿಲ್ಲೆಯಲ್ಲಿ ಇರುವಂತಹ ಒಂದು ಸ್ಥಳ. ಆಂಜನೇಯ ಸ್ವಾಮಿ ಇಲ್ಲಿ ನೆಲೆಸಿದ್ದಾರೆ. ಈ ಒಂದು ಸ್ಥಳ ಯಾಕೆ ಮೊದಲಘಟ್ಟ ಅಂತ ಹೆಸರು ಬಂತು ಅಂತ ಅಂದರೆ, ರಾಮ ಮತ್ತು ಆಂಜನೇಯ ಮೊದಲು ಭೇಟಿಯಾದಂತಹ ಸ್ಥಳ ಈ ಒಂದು ಮೊದಲಘಟ್ಟ ಸ್ಥಳ. ಮೊದಲು ಇಲ್ಲಿನ ಉತ್ತರ ಕರ್ನಾಟಕದ ಸೊಗಡಿನಲ್ಲಿ ಮೊದಲಗಟ್ಟಿ ಅಂತ ಕರಿತಾ ಇದ್ರು. ಇದು ಕಾಲಕ್ರಮೇಣ ಮೊದಲಘಟ್ಟ ಆಗಿ ಬದಲಾಯಿತು. ಇಲ್ಲೇನು ನೀವು ನೋಡ್ತಾ ಇದ್ದೀರಲ್ಲ, ತುಂಗಭದ್ರಾ ನದಿಯ ಬಲದಂಡೆಯಲ್ಲಿ ಇರುವಂತಹ ಈ ದೇವಸ್ಥಾನ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಮೊದಲೆಲ್ಲ ಈ ಬ್ರಿಡ್ಜ್ ಇರಲಿಲ್ಲ, ಇತ್ತೀಚೆಗೆ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಭಕ್ತಾದಿಗಳು ಬರೋಕ್ಕೆ ಹೋಗೋಕ್ಕೆ ತುಂಬ ಈಸಿಯಾಗಿ ಮಾಡಿಕೊಟ್ಟಂತಹ ಸೇತುವೆ ಇದು. ಈ ಒಂದು ಸೇತುವೆ ಮುಂದೆ ಮುಂಡರಗಿ ಗದಗ್ ಹೋಗಿ ಸೇರುತ್ತದೆ. ನಾವು ಬಂದಿದ್ದು ಹೂವಿನ ಹಡಗಲಿಯಿಂದ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಒಳ್ಳೆಯ ಮಳೆ ಆಗ್ತಾ ಇದೆ. ಸೊ ಎಲ್ಲ ನದಿಗಳು ತುಂಬಿ ಹರಿತಾ ಇದೆ ಈ ಟೈಮಲ್ಲಿ. ಇಲ್ಲಿ ಕೂಡ ಅಷ್ಟೇ. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಒಂದು ಡ್ಯಾಮ್ ಸಿಗುತ್ತೆ ನಮಗೆ. ಅದು ಆ ಡ್ಯಾಮ್ ಹೆಸರು ಸಿಂಗಟಲೂರು ಡ್ಯಾಮ್ ಅಂತ. ಆ ಒಂದು ಡ್ಯಾಮ್ದು ಒಂದು ವೀಡಿಯೋನೂ ಕೂಡ ನಾನು ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿದೆ. ಇಲ್ಲಾಂದರೆ ನಾನು ಅದು ಲಿಂಕ್ನ ಇಲ್ಲಿ ಹಾಕ್ತೀನಿ. ಸಿಂಗಟಲೂರು ಡ್ಯಾಮ್ ಅಲ್ಲಿ ಬಿಟ್ಟರೆ ನೀರು ಇಲ್ಲಿ ಇಷ್ಟೊಂದು ನೀರು ಬರೋಕ್ಕೆ ಸಾಧ್ಯ. ಸೊ ಈ ನೀರು ಮುಂದೆ ಹೊಸಪೇಟೆಯ ಡ್ಯಾಮ್ಗೆ ಹೋಗಿ ಸೇರುತ್ತೆ. ಇದೇ ಒಂದು ತುಂಗಭದ್ರಾ ನದಿಯ ಎಡದಂಡೆಯಲ್ಲಿ ಸಿಂಗಟಲೂರು ವೀರಭದ್ರೇಶ್ವರ ಗುಡ್ಡ ಸಿಗುತ್ತೆ. ಅಲ್ಲಿ ಸಿಂಗಟಲೂರು ವೀರಭದ್ರೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ ಇದೆ. ಅಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಅದನ್ನು ಕೂಡ ನಾನು ಅದೇ ಸಿಂಗಟಲೂರು ಡ್ಯಾಮ್ನ ಒಂದು ಏನು ವಿಡಿಯೋ ಮಾಡಿದ್ದೀನಿ ಅದರಲ್ಲೇ ಅದನ್ನು ಕವರ್ ಮಾಡಿದ್ದೀನಿ. ನದಿ ದಾಟಿದರೆ ಆಂಜನೇಯ ಸ್ವಾಮಿ, ಎಡದಂಡೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿ. ಸೊ ಎರಡನ್ನೂ ಕೂಡ ನೀವು ಒಂದಿನ ಹೋದರೆ ಈ ಮೂರು ಸ್ಥಳಗಳನ್ನು ಕೂಡ ಕವರ್ ಮಾಡ್ಕೊಂಬರ್ಬೋದು. ಇಲ್ಲೇನು ಆಂಜನೇಯ ಸ್ವಾಮಿಯ ಗುಡಿ ಕಾಣ್ತಿದೆಯಲ್ಲ, ಅಲ್ಲಿ ತನಕನೂ ಕೂಡ ನೀರು ಹೋಗುತ್ತೆ. ತುಂಬ ಮಳೆ ಬಂತು ಅಂದರೆ ಗುಡಿ ಸುತ್ತಲೂ ಕೂಡ ನೀರು ನಿಲ್ಲುತ್ತೆ. ಆದರೆ ಎಷ್ಟೇ ಮಳೆ ಬಂದರೂ, ಎಷ್ಟೇ ನದಿ ತುಂಬಿ ಹರಿದ್ರೂ ಕೂಡ ಆಂಜನೇಯ ಸ್ವಾಮಿಯ ಮುಖ ಮಾತ್ರ ಮುಚ್ಚಲ್ಲ ಅಂತ ಹೇಳ್ತಾರೆ.
ನಾವು ಹೋಗಿದ್ದು ಸಂಜೆ ಟೈಮ್ ಆಗಿರೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಇತ್ತು. ಸುತ್ತಲೂ ಗುಡ್ಡ, ಆಮೇಲೆ ಹರಿಯುವಂತಹ ತುಂಗಭದ್ರಾ ನದಿ ತುಂಬಿ ತುಳುಕ್ತಾ ಇತ್ತು. ಇಲ್ಲಿ ಆ್ಯಕ್ಚುಲಿ ಇಲ್ಲೇನು ನೀರು ಹರಿತಾ ಇದೆಯಲ್ಲ, ಅಲ್ಲಿ ತುಂಬ ಕಲ್ಲುಗಳಿವೆ. ಹಾಗಾಗಿ ಅದರ ರಭಸ ಇನ್ನೂ ಜೋರಾಗಿ ಕೇಳಿಸ್ತಾ ಇತ್ತು ಕೂಡ. ಮತ್ತು ನೋಡೋಕೆ ತಂಪು ಅನ್ನಿಸ್ತಿತ್ತು ಕಣ್ಣಿಗೆ. ಸ್ನೇಹಿತರೆ, ರಾಮಾಂಜನೇಯರು ಭೇಟಿಯಾದಂತಹ ಈ ಸ್ಥಳದಲ್ಲಿ 6000 ವರ್ಷಗಳ ಹಿಂದೆ ಪಾಂಡವರ ಸಂತತಿಯ ಜನಮೇಜಯರಾಜರು ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ನಂತರದ ದಿನಗಳಲ್ಲಿ ಆ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿ ತುಂಗಭದ್ರಾ ನದಿಯ ಒಡಲಿನಲ್ಲಿ ಲೀನವಾಗ್ಬಿಡುತ್ತೆ. ಸುಮಾರು 700 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ರಾಜರಾದಂತಹ ಶ್ರೀ ಕೃಷ್ಣದೇವರಾಯರ ಗುರುಗಳಾದಂತಹ ವ್ಯಾಸರಾಯರಿಗೆ ಒಂದು ಸ್ವಪ್ನ ಬೀಳುತ್ತದೆ. ಆಂಜನೇಯ ಸ್ವಾಮಿ ತುಂಗಭದ್ರಾ ನದಿಯಲ್ಲಿ ಲೀನವಾದಂತಹ ಒಂದು ಸ್ವಪ್ನವನ್ನು ಅವರು ಕಾಣ್ತಾರೆ. ನಂತರ ವ್ಯಾಸರಾಯರು ನದಿಯಿಂದ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಮೇಲಕ್ಕೆತ್ತಿಸಿ ಆ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಅಲ್ಲ, ಇದು ಹಂಗಲ್ಲ. ಕೆಲಸ. ಏ, ನನಗೆ ಪಿಚಿಂಗ್ ಮಾಡಕ್ ಬರ್ಬೇಕು, ಸುಮ್ಮನೆ ಹೇಳ್ತಿರ್ತಾರೆ. ನೋಡು, ಪಿಚಿಂಗ್ ನಾನು ರಿವ್ಯೂ ಮಾಡಿ ಪಿಚಿಂಗ್ ಮಾಡಕ್ ಬರ್ಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ದೇವ್ರನ್ನ ದರ್ಶನ ಮಾಡ್ಕೊಂಡ್ವಿ. ನನಗೂ ನಮ್ಮ ಮನೆಯವ್ರಿಗೂ ಮತ್ತು ನೋಡ್ತಿರುವಂತಹ ನಮ್ಮ ಎಲ್ಲ ವೀಕ್ಷಕರಿಗೂ ದೇವರು ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡ್ವಿ. ಬಳ್ಳಾರಿ ಜಿಲ್ಲೆ ಮತ್ತು ಸುತ್ತಮುತ್ತಲು ಇರುವಂತಹ ಜಿಲ್ಲೆಗಳ ಜನರು ಈ ಒಂದು ಆಂಜನೇಯನಿಗೆ ನಡ್ಕೊಳ್ಳೋದು ಜಾಸ್ತಿ. ಏನೇ ಬೇಡಿದರು ಸಂತಾನ ಭಾಗ್ಯ, ಮತ್ತು ಕೆಲಸ ಇಲ್ಲದವರಿಗೆ ಕೆಲಸ, ಯಾವುದೇ ಮನೆಯಲ್ಲಿ ಕಷ್ಟ ಇದ್ರೂ ಕೂಡ ಬೇಡ್ಕೊಂಡ್ರೆ ದೇವರು ಈಡೇರಿಸ್ತಾನೆ ಅನ್ನುವ ಒಂದು ನಂಬಿಕೆ ಇದೆ. ಆಂಜನೇಯ ಸ್ವಾಮಿಯ ಆವರಣ ಇದು ತುಂಬ ಸ್ವಚ್ಛವಾಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಒಂದು ಸಲ ಪ್ರತಿಯೊಬ್ಬರೂ ಹೋಗಿ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ. ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ದೇವರು ನಿಮಗೆ ಈಡೇರಿಸ್ತಾನೆ. ಈ ಒಂದು ಮದಲಘಟ್ಟ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ಈ ಒಂದು ದೇವಸ್ಥಾನದ ಹಿಂಭಾಗ ಇರುವಂತಹ ಈ ಒಂದು ಹೋಟೆಲ್ ಶ್ರೀ ಗುರು ಕೊಟ್ಟೂರೇಶ್ವರ ಹೋಟೆಲ್ ಒಂದು, ಶ್ರೀ ವೀರೇಶ್ವರ ಹೋಟೆಲ್ ಒಂದು. ಈ ಒಂದು ಹೋಟೆಲ್ಗಳಲ್ಲಿ ಇಲ್ಲೇನು ಕಾಣ್ತಾ ಇದ್ರಲ್ಲ, ಇಲ್ಲಿ ಬಜ್ಜಿ ಹಾಕ್ತಾ ಇರ್ತಾರೆ. ಇವರು ಬಜ್ಜಿ ಹಾಕ್ತಾ ಹಾಕ್ತಾ ಹಾಡನ್ನು ಕೂಡ ಹೇಳ್ತಾರೆ. ಆ ಒಂದು ವಿಡಿಯೋನ ಮಾಡಿದ್ದೀನಿ. ಈ ಒಂದು ಒಳ್ಳೆಯ ಕಲೆಗೆ ನಿಮ್ಮ ಮೆಚ್ಚುಗೆ ಇರಲಿ, ಮತ್ತು ಇಂಥವರು ಬೆಳೀಬೇಕು ಅನ್ನೋದು ನಮ್ಮ ಒಂದು ಆಸೆ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಬರೆಯುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಬರೆಯುವ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು, ಚೆಲುವೆಯೇ ನಿನ್ನ ನೋಡಲು.
ಹಂಗೆ ತಿಂತೀನಿ.
ಈ ಸಂಭ್ರಮ ಸುಖವು ತುಂಬುತ್ತ ಬರಲಿ. ಪನಿ ಸರಿ ಸನಿ ಮಪನಿ ಸನಿದ ಗ ಮ ಪ ಗ ಮ ಪ ಸ. ಈ ಚೆಲುವೆಯೇ ನಿನ್ನ ನೋಡಲು. Thank you so much. ಧನ್ಯವಾದಗಳು. ಶ್ರೀ ಆಂಜನೇಯ ಸ್ವಾಮಿಯ ದರ್ಶನಕ್ಕೆ ಆಗಮಿಸಿರುವಂತ ಎಲ್ಲ ಭಕ್ತಾದಿಗಳಿಗೂ ಸ್ವಾಗತ. ಶ್ರೀ ವೀರಶೈವ ಹೋಟೆಲ್ ಇವರಿಂದ ನಿಮ್ಮ ಸಹಕಾರವೇ ನಮಗೆ ಶ್ರೀರಕ್ಷೆ.
ನಾವು ಒಂದು ಕೆಲಸ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀವಿ, ಆದರೆ ಅವರು ಎರಡೆರಡು ಕೆಲಸನ ಹೇಗೆ ಮಾಡಿದ್ರು ನೋಡಿದ್ರಲ್ಲ. ಸೊ ಇದಿಷ್ಟು ಇವತ್ತಿನ ವಿಶೇಷ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಯಾರೂ ಮೊದಲು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.